ಬರೀ ಯಾವಾಗ ನೋಡಿದ್ರು ಇದಾತ್ ನಿಮ್ಮದು. ಯಾವಾಗ ನೋಡಿದ್ರು ಬರೀ ಜಗಳ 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 ಜಗಳ. ಬರೀ ಇದನ್ನ ಕೇಳೋದನ್ನ ಮನೆಗೆ ಬಂದ್ರ ಹೋಗ್ಬೇಕಂತ ಇನ್ನೂ ಹೊರಗೆ ಒಂದಿಟ್ಟು ಹೊಚ್ಚಲ ತಾಟಿಲ್ಲ, ಚಾಲೂ ಮಾಡಿದಾರೆ ಇಬ್ರು. ಹಾ, ಅಲ್ಲ ಕಮಲಕ್ಕ, ನಿನಗೆ ಎದಕ್ ಬೇಕಾಗೈತಿ ನಮ್ಮ ಮನೆ ಹೊಸ ಬರೀ ತನ್ನಾಗ ನೀನು ಪಾಡಿಗೆ ನೀ ಇದ್ರ ಬರಂಗಿಲ್ಲೇನು? ನಮ್ಮ ಮನೆಗೆ ಓಡ್ ಬಂದಿಯಲ್ಲ ಯಾಕ? ನಿಮ್ಮ ಮನ್ಯಾಗ ನೆಟ್ಟಗ ನೀನು ಇಟ್ಕೊಂಡಿಲ್ಲ, ಬೀದಿಗೆ ಬೀಸಾಕ್ಯಾರು. ಅದಕ್ಕೆ ನಮ್ಮ ಮನೆ ನಾವು ಹೋಗ್ಲಿ ಅಂತ ಇಟ್ಕೊಂಡ್ರ ನಿಂದು ದಿಮಾಕ ಭಾಳ ಆತು ಬಿಡು.
ಅಲ್ಲಲ್ಲ ಬಾಡ್ಯ, ಅಕ್ಕಿಗೆ ಯಾಕಂತಿ ನೀನು? ಹಾ, ನೀನ್ ಹೇಂಚ್ ಮಾಡಿದ ತಪ್ಪೈತಿ, ಬಂದ ಕಮಲವ್ಗಂತೀಯ ನೀನು?
ಹಾ, ಬರೀ ನಾನು ಹೆಂಡತಿ ಮಾಡಿ ತಪ್ಪಿಡಿ ನೀನು. ಮಂದಿನ ಮನ್ಯಾಗಿನ ಮಂದಿನ ಹೊಂದಿಸ್ಕೋದ್ ಬಿಟ್ಟ ಹೊರಗಿನ ಮಂದಿ ಹಚ್ಕೋ ನೀನು. ಆಕಿ ಬೇಕಾಗ್ಯಾಳ ನಿನಗ, ನನ್ನ ಹೆಂಡತಿ ಬ್ಯಾಡಾಗ್ಯಾಳ ಬಿಟ್ಟಾಳ ನಿನಗ. ಯಾಕಂದ್ರೆ ಈಕಿ ಇಷ್ಟ ಮಾಡಿ ಹೊರಗಿನಾಕೆ, ಆಕಿ ಮನ್ಯಾನಾಕೆ ಅಲ್ಲ, ಅದಕ್ಕನ.
ಹೋಗ್ಲಿ ಬಿಡು ರವಿ, ಹೋಗ್ಲಿ ಬಿಡು. ಮತ್ತೇನ್ ಮಾಡಕ್ ಬರ್ತೈತಿ ಇನ್ನ? ಎಂತಾರು ಇದ್ಮೇಲೆ ಏನ್ ಮಾಡಕತ್ತಿ? ಎಲ್ಲ ಕಲಿಸ್ಯಾಸ ಹಾಳು ಮಾಡ್ತಾರ, ಮನಿನ ಹೊಡಿತಾರ ನೋಡು. ಈಗ ಕಮಲವಕ್ಕ ಬಂದ ಮನಿನ ಹೊಡಿಯಾಕತ್ತಾಳ. ನನಗ ಅತ್ತಿಗೆ ತಂದಿಟ್ಟ ಹೆಚ್ಚಂದ್ ನೋಡ್ಕೊಂತ ನಿಂತಾಳ ನೋಡು. ಅಲ್ಲ ಅಲ್ಲ ನಿಧಿ, ನಾನೇನನ್ನಿ? ಅಲ್ಲ, ನಾ ಏನ್ ತಂದಿಟ್ನಿ? ನೀವು ನೀವು ಜಗಳಾಡಕತ್ತೀರ, ನಾನು ಯಾಕೆ ನಡಕ್ ನಾನು ಕರ್ಕೊಂಬಂದು ಈ ರೀತಿ ಎಲ್ಲ ಅನ್ನತ್ತೀರಿ? ನೋಡಿದಿ, ನಿನಗ ಅತ್ತೆನ ಮಾವನ ನೋಡ್ಕೊಳಕ್ ಆಗಂಗಿಲ್ಲ, ಅದಕ್ಕಾಗಿ ನೀ ಹಿಂಗೆಲ್ಲ ಅಂತಿ ಅಂತ ಅನ್ನೋದ ಒಂದು ಮಾತು ತಪ್ಪೇನ? ನೋಡುವ, ನಿನಗೆ ನೋಡ್ಕೊಳಕ್ ಆಗದಾರ ಬಿಡ, ನಾ ಅದನ್ನ ಅವ್ರಿಗೆ, ಹಾಂ, ನಾನು ಅವ್ರಿಗೆ ಮಗಳಂಗದನ, ನಾ ಹೋಗಿ ನೋಡ್ಕೋತೇನೆ ಅವ್ರಿಗೆ. ನಿಮ್ಮ ಆಸ್ತಿ ಏನೋ ನನಗೆ ಬೇಕಾಗಿಲ್ಲ, ನಿಮ್ಮದೊಂದು ಬಿಡುಗಾಸು ನನಗೆ ಬೇಕಾಗಿಲ್ಲ. ನಾ ಕಷ್ಟಪಟ್ಟು ದುಡಿದ ಕಾಸ ಅವ್ರನ್ನ ಬೇಕಾದ್ರೆ ನಾ ಸಾಕ್ತೇನೆ. ಯಾಕಂದ್ರೆ ನನಗಂತೂ ದೇವರ ತಂದೆ ತಾಯಿನೂ ಕಿತ್ಕೊಂಡ, ಗಂಡನೂ ಕಿತ್ಕೊಂಡ್ಬಿಟ್ಟಾನ. ಅದಕ್ಕಾಗಿ ಇವ್ರನ್ನಾರ ದೇವರ ತಂದೆ ತಾಯಿ ಹೆಂಗೆ ಕೊಟ್ಟ ನನಗೆ. ತಂದೆ ತಾಯಿನು ಸ್ವಂತ ತಂದೆ ತಾಯಿ ಕಿತ್ಕೊಂಡ್ರು ಈ ತಂದೆ ತಾಯಿ ಸಿಕ್ಕಾರ ನನಗೆ. ನಿನಗೆ ತಂದೆ ತಾಯಿ ಬೆಲೆ ಗೊತ್ತಾದಾಗ ನೀವು ಬಂದು ಕರ್ಕೊಂಡು ಹೋಗ್ರಿ. ಅಲ್ಲಿ ಮಠ ಸಿದ್ದಪ್ಪ ಕಾಕ ಮತ್ತು ಚಿಕ್ಕವ್ವ ನಾನು ಸಾಕ್ತಾನ ಅವ್ರನ್ನ. ನೀವೇನು ಇದು ಮಾಡೋದು ಬೇಕಾಗಿಲ್ಲ. ಒಂದು ಹೊತ್ತಿನ ಊಟಕ್ಕೆ ಇಷ್ಟೆಲ್ಲ ಮಾತಾಡ್ದನ್ ನೀವು? ಛೀ, ನನಗೆ ನಾಚಿಕ್ ಬರ್ತೈತಿ. ಈಕಿ ಎಷ್ಟು ಉಸಿರು ಒಳೆದಾಳ ನೀನು ಹೆಂಡತಿ, ನನಗೆ ಉಸಿರುಳಿ, ಅತ್ತಿಗೆ ಉಸಿರುಳಿ ಅಂತ. ತಾನ ಉಸಿರು ಒಳೆದಾಳ ರವಿ, ಅರ್ಥ ಮಾಡ್ಕೊಂಬದಲ್ ನೀ.
ಕಮಲಕ್ಕ, ಬಾಯ್ ಮುಚ್ಚಿನ ಸಾಕ. ಎಷ್ಟು ಮಾತಾಡ್ತಿದ್ದಿ ನೀನು? ನಾನು ಹೋಗ್ಲಿ ಹೋಗ್ಲಿ ಅಂತ ಬಿಟ್ರ ನನ್ನ ಹೆಂಡತಿ ಬಗ್ಗೆ ಹಿಂಗೆಲ್ಲ ಮಾತಾಡ್ತಿದ್ದಿ, ಉಸ್ರುವಳಿ ಗಿಸ್ರುವಳಿ ಅಂತ ಹೇಳಿ. ಯಾರದ್ರಿ ಮನ್ಯಾಗ?
ಸರ, ಯಾರು ಇದ್ದಂಗ ಇಲ್ಲ ಅಲ್ರಿ, ಯಾರು ಕಾಣಿಸ್ತಾರ? ನಡಿ ಸರ, ಒಳಗೆ ಹೋಗುನು. ಏನ್ ನಾವೇನ ಕರಿಬೇಕೇನ್ರ ಅವ್ರು ಬಂದ? ಬರ್ರಿ ಸರ, ನಾ ಒಳಗೆ ಹೋಗುನು. ಯಾರು ಬೇಕಾಗಿತ್ತು ಸರ ನಿಮಗೆ?
ಇಲ್ಲಿ ರವಿ ಅಂದ್ರೆ ಯಾರ? ಅವ್ರನ್ನ ಬೇಕಾಗಿತ್ತು ನೋಡ್ರಿ. ಯಾರ್ರೀ ಇಲ್ಲಿ ಅವರ ರವಿ ಅಂದ್ರ? ನಾನೇ ರೀ ಸರ್ ರವಿ ಅಂದ್ರೆ. ಏನಾಗಬೇಕಾಗಿತ್ರಿ? ಕಾನ್ಸ್ಟೇಬಲ್, ಇವನ್ನ ಒದ್ದು ಎಳ್ಕೊಂಡು ನಡೀರಿ.
Yes sir. ಯಾಕ್ರಿ ಸರ್, ಏನಾಯ್ತು? ನನ್ನ ಗಂಡ ಏನ್ ಮಾಡದಂತೆ ಅವನ್ನ ಹೇಳ್ಕೊಂಡು ಹೋಗ್ರಿ ಅಂತ ಹೇಳತ್ತೀರಿ? ಅಲ್ಲ, ಏನಾದ್ರೂ ಕಾರಣ ಬೇಕಲ್ಲ, ಏನ್ ಪ್ರೂಫ್ ಐತಿ ನಿಮ್ಮಂತೆಗ? ಅವ್ರು ಏನ್ ಮಾಡಿದಾರಂತ ಅವ್ರನ್ನ ಹೇಳ್ಕೊಂಡು ಹೋಗ್ಬೇಕಂತ ಹೇಳಕತ್ತೀರಿ ನೀವು? ಹೇಳ್ರಿ ಫಸ್ಟ್ ಅದನ್ನ.
ಅಯ್ಯಯ್ಯವ್ವ, ಅಲ್ಲ ಹುಡುಗಿ, ನಿನ್ನ ಗಂಡ ಏನು ಮಾಡ್ಯಾನ ಬಿಟ್ರ ಅನ್ನೋದು ನಿನಗೆ ಗೊತ್ತಿಲ್ಲೇನು? ನಿನಗೆ ಗೊತ್ತಿಲ್ಲದ ಮಾಡ್ಯಾನ ನಿನ್ನ ಗಂಡ?
ಅಯ್ಯ ಸರ, ನನ್ನ ಮಗ ಏನ್ ಮಾಡ್ಯಾನ್ರಿ ಅಂತ ತಪ್ಪ? ಅವ್ನು ಜೈಲಿಗೆ ಹೇಳ್ಕೊಂಡು ಹೋಗುವಂಥದ್ದು ಏನ್ ಮಾಡ್ಯಾನ್ರಿ ಅಂತ ತಪ್ಪ?
ನೋಡ್ರಿ ಅವರ, ಇಲ್ಲೆಲ್ಲ ಮಾತಾಡಕ್ ಆಗಂಗಿಲ್ರಿ. ನಾವು ಅವ್ರನ್ನ ಸ್ಟೇಷನ್ ಕರ್ಕೊಂಡು ಹೋಗೋ, ಅಲ್ಲೇ ಏನಿದ್ರು ಬಂದು ಮಾತಾಡ್ಬೇಕ್ರಿ ನೀವು. ಯಪ್ಪ, ನಡಿ ಹೋಗೋಣ. ಇಲ್ಲ ಸರ್, ನಾ ಬಿಡಂಗಿಲ್ಲ. ಏನಂತ ನೀವು ಮೊದಲು ಹೇಳಿದ್ರೆ ನಾನು ಅವ್ರನ್ನ ಕಳ್ಸೋದು. ಈ ಎದಕ್ಕೆ ಕರ್ಕೊಂಡು ಹೊಂಟಿರಂತ ನನಗೆ ಹೇಳ್ರಿ, ಆಮೇಲೆ ಕರ್ಕೊಂಡು ಹೋಗ್ರಿ ನೀವು, ನಾನು ಬೇಡ ಅನ್ನಂಗಿಲ್ಲ.
ಹೌದು ಸರ್, ನಾನೇನು ತಪ್ಪು ಮಾಡೀನಿ? ಅಂಥ ತಪ್ಪು ನಾನೇನು ಮಾಡೀನಿ ಜೈಲಿಗೆ ಹೋಗುವಂಥದ? ಏನು ಮಾಡಿ ಅಂತ ನನಗೆ ನೆನಪಾಗವಲ್ತು. ಹೇಳ್ರಿ ಸರ್ ಸ್ವಲ್ಪ.
ಬಪ್ಪರೆ ಮಗನೇ, ಏನ್ ತಪ್ಪು ಮಾಡಿದಿ ಅಂತ ನಿಂಗೆ ಗೊತ್ತಾಗತ್ತೇನ? ಹಾ, ಬಾ, ಸ್ಟೇಷನ್ದಾಗ ಕಂಬಿ ಒಳಗೆ ಹಾಕಿ ಎರಡು ಲಗತ ಹೊಡೆದ್ರೆ ತಾನ ಗೊತ್ತಾಗ್ತೈತಿ ಏನೇನ್ ಮಾಡಿದಿ ಬಿಟ್ಟಿದಿ ಅಂತೇಳಿ. ಒಪ್ಪಪ್ಪಪ್ಪಪ್ಪಪ್ಪ, ನೋಡ್ರಿ ಸರ, ಏನ್ ಮಾಡ್ಯಾನ ಅಂತ ಅವನಿಗೆ ಗೊತ್ತಿಲ್ಲ ಅಂತ. ಎಂಥವ್ರಿದ್ರೆ ಮುಗಿದೋತು.
ಕಮಲವ್ವ ಇದ್ದಂಗೆ ಹೇಳು. ಯಾವ ಕಮಲವ್ವ, ಆರಾಮದೇನ್ರಿ?
ಅಯ್ಯೋ ಕಾಕಾರ, ನೀವನ? ಹ್ಞೂ ರೀ, ಆರಾಮದನ. ನೀವು ಆರಾಮದರೇನ? ಅಲ್ರಿ ಕಾಕಾರ, ಏನ್ ಮಾಡ್ಯಾರ ಅವ್ರ ತಪ್ಪ ಒಂದಿಟ್ಟು ಹೇಳ್ರಲ್ಲ. ಹಂಗ ಕರ್ಕೊಂಡು ಹೋದ್ರೆ ಹೆಂಗ? ನೀವು ನಮ್ಗೆ ಭಾಳ ಬೇಕಾದವರು. ನೀವು ನೋಡಿದ್ರೆ ಹಿಂಗ, ಅವರು ನಮ್ಮ ಚಿಗೋನ್ ಮಗ ಆಗ್ಬೇಕ್ರಿ. ಏನ್ ಮಾಡಿರ್ರಿ ಅವ್ರ? ಹೇಳ್ರಿ ಕಾಕಾರ.
ನೋಡುವ ಕಮಲವ್ವ, ನೀನು ನಮ್ಮ ಮೊದಲ ನಮಗೆ ಭಾಳ ಬೇಕಾದಾಕಿದ್ದಿ, ಅದಕ್ಕಾಗಿ ಹೇಳಾಕತನು ಕೇಳ. ಇವನು ಬೆಂಗಳೂರು ಅಂತ ಸಿಟಿಯಾಗ ಎಲ್ಲ ಸಾಲ ಮಾಡಿ ಅಲ್ಲಿ ಅವ್ರು ಸಾಲ ಕೊಡ್ದನ ಓಡಿ ಬಂದ್ಬಿಟ್ಟಾನ ಈ ಕಡೆ. ಹಾಂ, ಮದುವೆ ಕೇಸ್ ಓಡಿ ಬಂದ್ಬಿಟ್ಟಾನ. ಮತ್ತು ಅಲ್ಲಿ ಸಾಲಗಾರೆಲ್ಲ ಫೋನ್ ಮಾಡ್ರೆ ಸ್ವಿಚ್ ಆಫ್ ಮಾಡಿ ಬೇರೆ ನಂಬರ್ ಹಾಕ್ಯಾನಂತ. ಯಾರು ಫೋನ್ ಹತ್ತಿರು ಎತ್ತವಾಲಂತ. ಅವ ಇನ್ನು ಮತ್ತೆಲ್ಲ ಹುಡ್ಕ್ಯಾಡ್ತಾರಂತೇಳಿ ಏನು ಮಾಡುವಾರಂತ. ಅದಕ್ಕಾಗಿ ನನಗೆ ಅಲ್ಲಿ ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟಿದ್ರು. ಅದು ಈ ಊರಾಗ ಅದಾರ ಅಂತ ಕೇಸ್ ಅಲ್ಲಿ ಹಾಸ್ಟೆಲ್ದಾಗ ಈ ಒಂದು ರಿಜಿಸ್ಟರ್ ಬರಿಬೇಕಾರ ಸಾಲಿಗೆ ಹಚ್ಬೇಕಾರ ಬರ್ತೈತಲ್ಲ, ಅದ್ರಾಗೇನೋ ಒಂದು ಊರ ಹೆಸರಿತ್ತಂತ. ಅದನ್ನ ನಮ್ಮ ಪೊಲೀಸ್ ಸ್ಟೇಷನ್ಗೆ ಅವ್ರು ಕಳ್ಸಿರ. ಅದಕ್ಕೆ ನಮಗೆ ಗೊತ್ತಿತ್ತಲ್ಲ ಇವ್ರ ಅಂತೇಳಿ ಅದಕ್ಕೆ ಒಂದು ಮಾತು ಕೇಳೋಣಂತೆ ಇಲ್ಲೇ ಬನ್ನಿ ನಾನು. ಏನಪ್ಪ ಅಂಥ ಪರಿ ಸಾಲ ಮಾಡಿ ಬರುವಂಥದ್ದು ಏನೈತಿ ನಿನಗೆ? ಇಂಥ ದೊಡ್ಡ ಮನೆ ಐತಿ, ನಿಮ್ಮಪ್ಪ ನಿಮ್ಮವ್ವ ಎಷ್ಟು ಹೆಸರು ಮಾಡಿದಾರ, ನೀ ನೋಡಿದ್ರೆ ಹಿಂಗೆ ಮಾಡಿ ಓಡಿ ಬಂದಿಯಲ್ಲ. ಹಾಂ, ಬುದ್ಧಿ ಬುಕ್ಕಲ್ಲ ಏನಿಲ್ಲ ನಿನಗೆ? ಅಯ್ಯೋ ಸರ್, ನಾನು ಅವಾಗ ತಪ್ಪು ಮಾಡೀನಿ ರೀ. ಅದಕ್ಕಾಗಿ ಇವಾಗ ನಮ್ದು 2 ಎಕರೆ ಹೊಲ ಮಾರಿ ಕ್ಯಾಸ ಸಾಲ ತೀರ್ಸಾಕ ಹೊಂಟಿದ್ದೀನಿ ರೀ. ನಾನು ಹೋಗಿ ಸಾಲ ತೀರ್ಸಿ ಬರ್ತೇನೆ ರೀ. ನನ್ನ ಒಳಗೆ ಹಾಕ್ಬೇಡ್ರಿ ಪ್ಲೀಸ್ ರೀ ಸರ. ನೋಡಪ್ಪ ರವಿ, ನಮಗೆ ಮ್ಯಾಲಿಂದ ಆರ್ಡರ್ ಬಂದ್ಬಿಟ್ಟೈತಿ ಈಗ ಆಗಲಿ. ಈಗ ನಿನ್ನ ಎಳ್ಕೊಂಡು ಹೋಗಬೇಕಾ ನಾವು? ನೀನು ಜೈಲ್ನ್ಯಾಗ ಆಮೇಲೆ ಕೋರ್ಟ್ಗೆ ಹೋಗಿ ಏನು ಮಾತಾಡ್ತೀವೋ, ಏನು ಅದನ್ನು ತುಂಬುತ್ತಿದ್ಯೋ ಬಿಡ್ತಿದ್ಯೋ ನಿನಗೆ ಬಿಟ್ಟಿದ್ದ. ಇಲ್ಲ ಅಂದ್ರೆ ನೀ ಎಷ್ಟು ಸಾಲ ಮಾಡಿದಿ ನೋಡಿ, ಅಷ್ಟು ಎಲ್ಲ ಬಂದು ಈ ಮನಿ ಎಲ್ಲ ಸೀಸ್ ಮಾಡಿ, ಎಲ್ಲ ಸೀಸ್ ಮಾಡಿ ಹಿಂಗೆ ಮಾಡ್ತಾರೆ ಮತ್ತೆ. ಹಾಂ, ಅದಕ್ಕಾಗಿ ನೀನು ಏನು ಮಾಡು, ಹೋಗು. ಈಗ ನಮ್ಮ ಜೊತೆ ನೀ ಬರಬೇಕಾ ನೋಡೋಣ. ಕೋರ್ಟಿಗೆಲ್ಲ ಹೋದ್ಮ್ಯಾಲೆ ಏನೇನು ಮಾತುಕತೆ ಆಕತೆ ಆದ್ಮ್ಯಾಲೆ ನೀವು ಬೇಕಿದ್ರೆ ಮುಂದುವರಿ ಅಂದ್ರ. ಹಾಂ, ಜೈಲ್ಗೆ ಹೋಗುವಂಥ ತಪ್ಪ ನಾನು ಏನು ಮಾಡಿಲ್ರಿ ಸರ್. ನಾನು ಅವಾಗ ಸಾಲ ತುಂಬಬೇಕನ್ನಿ, ಅದಕ್ಕಾಗಿ ಸಾಲ ಹರಿದ್ರದಂತನ ಇಲ್ಲಿ ಊರಿಗೆ ಬಂದನ್ರಿ. ಹೊಲ ಮಾರೀನಿ, ಎರಡಲ್ದ ಅಂದ್ರ ಐದು ಇದ್ದು ರೀ. ಅವಾಗ ಸುಳ್ಳ ಎರಡು ಅಂತ ಹೇಳಿನಿ, ಐದು ಹೊಲನೂ ಮಾರಿಬಿಟ್ಟನ್ರಿ. ಈ ಮನಿ ಮ್ಯಾಗು ಲೋನ್ ತೆಗ್ದನ್ರಿ. ಈಗ ಎಲ್ಲ ತೆಗೆದ ಕಾಸು ಸಾಲ ಹರಿದ್ರಾತಂತ ಎಲ್ಲ ರೊಕ್ಕ ತೊಗೊಂಡನ ಹೊಂಟೀನ್ರಿ ತುಂಬಾಕ. ಅಷ್ಟ್ರಾಗ ಇವ್ರು ಹೆಂಗಸರು ಹೆಂಗಸರು ಜಗಳಾಡತ್ತಿದ್ರು, ಹಂಗಾಗಿ ಇಲ್ಲೇ ನಿಂತೀನ್ರಿ ಸರ. ಹೋಗಿ ಎಲ್ಲರೂ ಸಾಲ ಹರಿದು ಬರ್ತೇನ್ರಿ. ಇವತ್ತು ಒಂದಿನ ನಂಗೆ ಟೈಮ್ ಕೊಡ್ರಿ ಸರ, ಪ್ಲೀಸ್ ರೀ, ನಿಮ್ಮ ಕಾಲಿಗೆ ಬೀಳ್ತೇನ್ರಿ ಸರ.
ಹೌದ್ರಿ ಕಾಕಾರ, ಇವತ್ತೊಂದಿನ ಅವರು ಕೇಳಾಕತ್ತಾರಲ್ಲ, ಒಂದಿನ ಟೈಮ್ ಕೊಡ್ರಿ. ಪಾಪ ಅವ್ರು ಹೋಗಿ ತುಂಬ ಬರ್ತಾನತ್ತಾರ. ನೀವು ದೊಡ್ಡ ಮನಸ್ಸು ಮಾಡಿ ಇವತ್ತು ಒಂದಿನ ಟೈಮ್ ಕೊಟ್ರೆ ಭಾಳ ಚಲೋ ಆಕತ್ರಿ.
ನೋಡ್ ಕಮಲವ್ವ, ನಿನ್ನ ಮಕ ನೋಡಿ ನಾನು ಅವನ ಇವತ್ತೊಂದು ದಿನ ಅವಂಗ ಟೈಮ್ ಕೊಡತಾನೆ. ಇವತ್ತು ಒಂದ್ ದಿನದಾಗ ಅವ ಎಲ್ಲಾ ಕಡೆ ಎಲ್ಲೆಲ್ಲಿ ಸಾಲ ಮಾಡ್ಯಾನಲ್ಲ, 1 ರೂಪಾಯಿ ಬಿಡ್ದಂಗೆ ಎಲ್ಲಾ ಕಡೆ ಹೋಗಿ ತುಂಬಿ ಬಂದ ಅವ್ನು ಇವತ್ತು ಬಿಡ್ತಾನ. ಇಲ್ಲ ಅವನ ಒಳಗೆ ಕಂಬಿ ಒಳಗೆ ಹಾಕಿ ನುಣ್ಣಗ ಜಜ್ಬೇಕಾಕತ್ ನೋಡ್ ಮತ್.
ಆತ್ರಿ ಕಾಕಾರ, ನಿಮ್ಮಿಂದ ದೊಡ್ಡದು ಒಂದು ನಮಗೆ ಸಹಾಯ ಆತು. ಇವತ್ತು ಒಂದಿನ ಟೈಮ್ ಕೊಡ್ರಿ. ಪಾಪ ಅವ್ರ ಮನೆ ಮಾನ ಮರ್ಯಾದೆ ಪ್ರಶ್ನೆ ಐತ್ರಿ. ನಮ್ಮ ಕಾಕಾರ ಭಾಳ ಹೆಸರು ಮಾಡ್ಯಾರು, ಅದನ್ನೆಲ್ಲ ಹಾಳಾಗೋದು ಬ್ಯಾಡ್ರಿ ಒಂದ ದಿನದಾಗ. ನಿಮ್ಮ ಕೈ ಮುಗಿದು ಕೇಳ್ಕೊತಾನು, ಇವತ್ತು ಒಂದ ದಿನ ಟೈಮ್ ಕೊಡ್ರಿ ಸರ.
ನೋಡು, ಇವತ್ತು ಕಮಲವ್ ಹೇಳತ್ತ ಅಂತ ಇವತ್ತು ನಾನು ನೆನ್ಬಿಟ್ಟನ. ಇವತ್ತು ನೀನು ಹೋಗಿ ಎಲ್ಲಾನು ಕ್ಲಿಯರ್ ಮಾಡಿ ನನಗೆ ನಾಳೆ ಇವತ್ತು ಸಾಯಂಕಾಲ ಎಷ್ಟೊತ್ತಿದ್ರು ಬಂದ ನನಗೆ ನೀನು ಅದನ್ನ ಎಲ್ಲ ಲಿಸ್ಟ್ ತೋರಿಸ್ಬೇಕು. ಏನು ನಾನು ಹೋಗಿ ಬರ್ತೇನೆ, ಏನಿದ್ರು ನನಗೆ ಸಾಯಂಕಾಲ ತೋರಿಸ್ಬೇಕು. ಇಲ್ಲ ನೋಡು ಮತ್ತೆ ಏನು ಮಾಡ್ತಾನಂತೆ, ಒಳಗೆ ಹೋಗಿ ಒತ್ತಬೇಕಾಕತಿ, ನೆನಪಿಟ್ಕೋ.
ಕಾಕಾರ, ನಿಮ್ಮಿಂದ ಭಾಳ ಉಪಕಾರ ಆತ್ರಿ. ಅವ್ರಿಗೆ ಒಂದಿನ ಟೈಮ್ ಕೊಟ್ರಲ್ಲ, ನನಗೆ ಭಾಳ ಉಪಕಾರ ಮಾಡಿದಂಗೆ ಆತು. ಆತ್ರಿ ಕಾಕಾರ, ಅವ್ರು ಇವತ್ತು ಎಷ್ಟೊತ್ತಿದ್ರು ಸಾಯಂಕಾಲ ನಿಮಗೆ ಬಂದು ತೋರಿಸ್ತಾರ್ರಿ. ಅಕಸ್ಮಾತ್ ಸಾಯಂಕಾಲ ಆಗಲಿಲ್ಲ ಅಂದ್ರೆ ನಾಳೆ ಬೆಳಿಗ್ಗೆ ಅಂದ್ರೆ ಬಂದು ತೋರಿಸ್ತಾರ್ರಿ.
ಹಾಂ ಆತವ, ನೀ ಹೇಳಾತಿ ಅಂತೇಳಿ ನಾ ಹೋಗ್ಕನ್ ಕಮಲವ್ವ. ಹೋಗಿ ಬರ್ತೇನೆ ಹಂಗಾರ ನಾ.
ಅಯ್ಯೋ ಕಾಕಾರ, ಒಂದು ಇಟ್ಕೊಂಡ್ರಿ ಚಾ ಕುಡ್ದು ಹೋಗಂತ್ರೆ ಹಂಗೆ ಹೋಗ್ತಾರ ಮನೆಗೆ ಬಂದು.
ಅಯ್ಯೋ, ಆಫೀಸ್ನಾಗೆಲ್ಲ ಕೆಲಸ ಭಾಳ ಐತಿ, ಟೇಷನ್ಗೆ ಹೋಗ್ಬೇಕು ನಾನೀಗ. ಅಲ್ಲೆಲ್ಲ ಮತ್ತು ಎಲ್ಲ ಕೇಸ್ಗಳೆಲ್ಲ ಭಾಳ ಅದಾವು. ಮತ್ತು ನಿಂಗೆ ಇನ್ನೊಂದು ಸರಿ ಬರ್ತಾನಲ್ಲ, ಅವಾಗ ಚಾ ಕುಡ್ದು ಹೋಗ್ತಾನಂತ. ಈಗ ಹೋಗಿ ಬರ್ತಾನೆ ನಾನು. ಕಾನ್ಸ್ಟೇಬಲ್ ನಡೀಲಿ ಹೋಗುನು.
Yes sir.
ನಿಮ್ಮನ್ನು ನಾನು ಬೈಯಾಕತ್ತಿದ್ನಿ, ಆದ್ರೆ ನೀವು ನನಗೆ ಸಹಾಯ ಮಾಡಿಬಿಟ್ರಿ. ನೀವು ಸಹಾಯ ಮಾಡ್ತಾರಂತ ನಾನು ಅನ್ಕೊಂಡಿರ್ಕಿಲ್ಲ, ಅವ್ರು ನಿಮ್ಗೆ ಗೊತ್ತದಾರಂತ ನಾನು ಅನ್ಕೊಂಡಿರ್ಕಿಲ್ಲ. ನಿಮ್ಮನ್ನು ನಾನು ಹಂಗೆ ಬೈಬಾರ್ದಾಗಿತ್ತು, ನಂದು ತಪ್ಪಾತು, ಕ್ಷಮಿಸ್ಬಿಡ್ರಿ ಅಕ್ಕ.
ಅಂದ್ರೆ ನನಗೆ ಅಂತಿತ್ತಲ್ಲ ಸರಿ ಹೋಯ್ತೇನ? ಅವ್ರು ನಾನು ಅಂದ ಮಾಡಿ ಬಿಟ್ಟಿದ್ದು ಎಲ್ಲ ಅಳಿಸಿದ್ದು ಎಲ್ಲ ಮರ್ತ್ಬಿಟ್ಟೆ ನೀನು?
ನೋಡ್ ನಿಧಿ, ಇವಾಗ ಅದೆಲ್ಲ ಬೇಕೇನ? ಹಾಂ, ಈಗ ನಾನು ಮೊದಲು ಬಚಾವಾಗೋದ ನೋಡ್ಬೇಕಷ್ಟ. ಈಗ ನಾನು ಹೋಗಿ ಬರ್ತೇನಂತ, ನೀನು ಮನೆ ಕಡೆ ಹುಷಾರಾಗಿ ನೋಡ್ಕೊಂತ ಇರು. ಹೋಗಿ ಬರ್ತೇನೆ ನಾನೆಲ್ಲ, ಇವತ್ತೆಲ್ಲ ಬಗೆಹರಿಸ್ಬೇಕು. ಏನಿದ್ರು ಗೊತ್ತೈತಿಲ್ಲೋ, ಏನು ಹೇಳೋದು ಅವ್ರು ಇಷ್ಟೊತ್ತನ ತಲೆಯಾಗಿಲ್ಲೋ ನಿನಗ?
ಸರಿ ಆಯ್ತು, ಹೋಗಿ ಬಾ. ನೀ ಏನು ದೊಡ್ಡ ಏನು ಕೆಲಸ ಮಾಡಿಲ್ಲೇನ? ಹೇಳಿ ಕೆಲಸ ಅವ್ನು ಉಳಿಸಿದೆ ಅಂತೇಳಿ ಏನು ನಾಟಕ ಮಾಡ್ಕೊಂತ ಇಲ್ಲಿ ನಿಂದ್ರಬೇಡ. ಹ್ಞೂ, ಈ ಮನ್ಯಾಗ ನಿನಗೆ ಇರಾಕ ಯಾವ ಇದು ಇಲ್ಲ, ಇಲ್ಲಿಂದ ನಡೆದ್ಬಿಡು ಮೊದಲು. ಅಯ್ಯೋ ನಿಧಿ, ನಾ ಏನು ಇಲ್ಲಿಂದ ಇಲ್ಲಿ ಇರಾಕ್ ಬಂದನೇನು? ನಾನು ಇಲ್ಲಿ ಹೋಗಾಕ ಬಂದನ್. ನಾನು ಇಲ್ಲಿ ಇರಾಕ್ ಬಂದಾಗ ಇರಾಕ್ ಬರಾಕ ಇದೆ ನನ್ನ ಮನೇನ ಅಲ್ಲವ, ನಿನ್ನ ಮನಿನ ಐತಿ, ನೀನ ಇರು, ಯಾರು ಬೇಡ ಅಂದಾರು. ಆದ್ರ ಒಂದ ಮಾತು ನಾನು ಹೇಳೋದ, ನಮ್ಮ ಚಿಗವನ್ನ ನಮ್ಮ ಕಾಕನ ಚಂದಗ ನೋಡ್ಕೊ ಅಂತ ಹೇಳಿನಷ್ಟೇ ನಾನು. ಅದನ್ನ ಬಿಟ್ಟ ನಿನ್ಗೆ ಬೇರೆ ಏನು ಹೇಳಂಗಿಲ್ಲ. ಯಾಕಂದ್ರೆ ಅವರು ಹಿರಿಯರ್ ಅದಾರ, ಹಿರಿಯರಿಗೆ ಬೆಲೆ ಕೊಡೋದನ್ನ ಕಲ್ಕೋ ಸ್ವಲ್ಪ. ನಾಳೆ ಮುಂದೆ ನಿನಗೂ ಮಕ್ಕಳಾದ್ಮೇಲೆ ನೀ ಮಾಡಿದ್ದನ್ನ ನೀ ಅನುಭವಿಸ್ಬಾರ್ದಲ್ಲ, ಅನುಭವಿಸೋ ಪರಿಸ್ಥಿತಿನೂ ಬಂದರೂ ಬರ್ತೈತಿ. ಅದಕ್ಕೆ ನಾನು ಹೇಳಾಕತ್ತನು ಅಷ್ಟೇ. ಅಂದ್ರ ನಾನು ಇವ್ರಿಗೆ ಮಾಡಿದ್ದೇನಂತೇಳಿ ನಾಳೆ ನನ್ನ ಮಕ್ಕಳು ಅವ್ರ ಸೊಸ್ತೆರ್ ಅವ್ರು ಬಂದ್ರು ಅವ್ರ ಹೆಂಡತಿಯರು ಬಂದು ನನಗೆ ಮಾಡ್ತಾರಂತ ಹೇಳಾಕತ್ತೇನ? ಹಾಂ, ಹಾಗೆಲ್ಲ ಮಾಡಕ ನಾ ಬಿಡು ಮಗಳ, ಏನಲ್ಲ ಮಠ ಏನೋ ಕಡ್ಲಿ ತಿನ್ಕೋತ ಕೂತಿರ್ತೇನೆ ನಾನು. ಹಂಗೆ ಮಾಡಕ ಚಂದಾಗ ಮೊದಲ ಬುದ್ಧಿನ ಹೇಳ್ತಾನೆ ಅವ್ರಿಗೆ ಬರ್ಗೊಡ್ದ ಅಂದ್ರ, ಇಲ್ಲ ಮನೆಯಿಂದ ಆಚೆ ಹಾಕ್ಬಿಡ್ತಾನೆ ಹಂಗಾರ. ಹಾಂ, ನಾನು ಆರಾಮಿರ್ತೇನೆ. ಅದನ್ನ ಬಿಟ್ಟೇನ ಅವ್ರು ಹೇಳಿದಂಗೆ ಕೇಳ್ಕೊಂತಿರಕ್ ನಾನು ಏನು ತಲೆ ಕೆಟ್ಟಿರ್ತೈತೆ? ಬಂದ್ಬಿಟ್ಲಿ ಇಲ್ಲಿ ಹೇಳಾಕ ನಾನು ಅನ್ಭವಿಸ್ತಾನಂತೇಳಿ. ಅನ್ಭವಿಸಿದಾಗ ನೋಡೋದು ತಗೋ. ಮೊದಲ ನೀ ನಡಿ, ನಮ್ಮ ಮನೆಯೊಳಗೆ ನಿಂತಿರ ನಮಗ ಮೈಯೆಲ್ಲ ಉರಿಯಾಕತ್ತತಿ.
ನೀ ಯಾಕೆ ಹೊಕ್ಕಿ ಕಮಲವ್ವ? ಈಗ ಹೇಳಿದ್ನಂತೆ ಹೋಗಾಕೇನೈತೆ ನಿಕ್ಕಿ ಮನೆ ಏನ ಮೂಳ ಅಂದ, ಊರು ಮೂಳ ಅಂದ ಹೇಳ್ತಾ ಹುಚ್ಚು ಮೂಳ. ಈಕಿ ಗಂಡ ನೋಡು, 2 ಎಕರೆ ಹೊಲ ಮಾರಿದಾನಂತ ಹೇಳಿ 5 ಎಕರೆ ಹೊಲ ಮಾರಿದಾನಂತ. ಅಯ್ಯೋ, ನಮಗಿರೋದು ಅದ ಹೊಲ. ಹಾ, ಆ ಹೊಲನ ಮಾರಿಬಿಟ್ಟಾನ ಹಾಳಾದ. ಅಯ್ಯೋ ದೇವ್ರ, ಏನು ಮಾಡೋದೀಗ? ನಿಮ್ಮ ಕಾಕ ಬಂದ್ರೆ ಏನು ಹೇಳಿ ನಾನು? ಇವಕ್ಕಿ ಬಂದಳು ಬಂದಳು, ನಮ್ಮನೆ ಎಲ್ಲ ಸರ್ವನಾಶ ಆಗಿ ಹೊಂಟು ಯವ್ವ, ಸರ್ವನಾಶ ಆಗಿ ಹೊಂಟು. ಇದ್ರ ಕಾಲ ಹೆಚ್ಚಡಗ್ಲಿ, ಇದು ಕಾಲಿಟ್ಟಿದ ಗಳಿಗೆ ಸರಿ ಇಲ್ಲ ಯವ್ವ. ಹೆಣ್ಣ ಎಲ್ಲಿಂದ ಬಂತು ಏನೋ ಕಮಲವ್ವ, ನಮ್ಮನೆ ಎಲ್ಲ ನಿಸಂತ ನೀರು ಕುಡ್ದು ಹೊಂಟ್ಲ ಯವ್ವ ಈಕಿ. ಚಿಗವ್ವ, ಹೋಗ್ಲಿ ಬಿಡ್ಬೆ, ಮತ್ತೇನು ಮಾಡೋಕ್ಕಾಕತ್ತಿನ? ಮಾರಿದಾನಂದ್ಮೇಲೆ ವಾಪಸ್ ತಂದು ಕೊಡಕ್ಕಾಕತ್ತನ? ಇಲ್ಲ, ಮತ್ತೆ ಹೆಂಗ ಅವ ದುಡ್ದು ಕಾಸ ತಗೋತಾನಂತ. ನೀ ಏನದನ್ನ ಹೇಳೋದು? ಅವನು ದುಡ್ಡು ತಗೊಲಿ ಬಿಡ್ಲಿ, ಅದು ಅವನಿಷ್ಟ, ಅವನ ಆಸ್ತಿ ಐತೆ ಅದೆಲ್ಲ. ಬೇಕಿದ್ರೆ ಮಾರ್ಕೋತಾನ, ಬ್ಯಾಡಂದ್ರೆ ಬಿಡ್ತಾನು. ಅವನ ಆಸ್ತಿ ಅವ್ನು ಮಾರ್ಕೊಳಕ ಏನ ಅವಂಗಷ್ಟು ರೈಟ್ಸ್ ಇಲ್ಲೇನು? ಅದು ಅವನ ಆಸ್ತಿ ಅನ್ನಕ್ಕೆ ಅವ್ನು ಕಷ್ಟಪಟ್ಟು ದುಡ್ದಿದ್ದಲ್ಲ ಹುಚ್ಚು ಮೊಳ ತಂದ. ನನ್ನ ಗಂಡ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಿರೋ ಆಸ್ತಿ ಅದು, ಹಿರಿಯರಿಂದ ಬಂದಿದ್ದ ಆಸ್ತಿ ಅದ. ಅದನ್ನೆಲ್ಲ ಹಾಳು ಮಾಡಿ ಮನೆ ಮ್ಯಾಗ ಸದಕ್ಕೆ ಲೋನ್ ತೆಗ್ದಾನಂತೆವ್ವ ಕಮಲವ್ವ. ಯಾರಿಗೆ ಹೇಳಿ ಯವ್ವ ನಾನು, ಯಾರಿಗೆ ಹೇಳಿ ಇದನ್ನು?